ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ರಾಶಿ ಭವಿಷ್ಯ ಹೇಳೋದಕ್ಕಿಂತ ಮುಂಚೆ ಕೆಲವು ವಿಷಯಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ, ನೀವೊಬ್ಬರು ಜ್ಯೋತಿಷರ ಹತ್ರ ಹೋಗ್ತೀರಾ, ನಿಮ್ಮ ಜಾತಕವನ್ನು ತೋರಿಸ್ತೀರಾ, ಅವ್ರು ಹೇಳ್ತಾರೆ ಕಾಳಸರ್ಪ ದೋಷ ಇದೆ ನಿಮಗೆ ಅಂತೇಳಿ. ಯಾವ ಗ್ರಂಥದಲ್ಲೂ ಕೂಡ ಕಾಳಸರ್ಪದ ದೋಷದ ಬಗ್ಗೆ ಉಲ್ಲೇಖ ಇಲ್ಲ. ಮತ್ತೆ ಯಾಕೆ ಕಾಳಸರ್ಪ ದೋಷ ಇದ್ದಂಥವ್ರು ಬಹಳ ಇಂಪ್ರೂವ್ಮೆಂಟ್ ಆಗಿದ್ದಾರೆ? ಸಚಿನ್ ತೆಂಡೂಲ್ಕರ್ ಕೂಡ ಇದೆ ಕಾಳಸರ್ಪ ದೋಷ. ಇದ್ರ ಬಗ್ಗೆ ಯಾವ ಪುಸ್ತಕದಲ್ಲೂ ಇಲ್ಲ. ಮತ್ತೆ ಹೇಗೆ ಜ್ಯೋತಿಷರು ಹೇಳ್ತಾ ಇದ್ದಾರೆ? ಹಾಗೆಯೇ ನೀವು ಕೆಲವು ದೋಷಗಳ ಬಗ್ಗೆ ಯಾವುದೇ ಗ್ರಂಥಗಳ ಉಲ್ಲೇಖ ಇಲ್ಲ ಅಂದ್ರೂ ಕೂಡ ಸುಮ್ಮನೆ ಭಯ ಪಡಿಸ್ತಾರೆ. ನೀವು ಕೆ.ಎನ್. ರಾವ್ ಅವರ ಒಂದು ರಿಸರ್ಚ್ ಪುಸ್ತಕ ಕಾಳಸರ್ಪ ದೋಷದ ಬಗ್ಗೆ ಹೋದರೆ ಅದರಲ್ಲಿ ಎಲ್ಲ ರಿಸರ್ಚ್ ಇದೆ. ಅದರ ಸಕ್ಸಸ್ಫುಲ್ ಆದಂಥವ್ರದ್ದು ಎಲ್ಲ ಥರದ ಒಂದು ರಿಸರ್ಚ್ ಅಂದರೆ ಇದು ಪ್ರಕಾರವಾಗಿ ಬರ್ತ್ ಚಾರ್ಟ್ ಪ್ರಕಾರವಾಗಿ ಕೊಟ್ಟಿದ್ದಾರೆ. ಸಕ್ಸಸ್ ಆದವರು, ಕಾಳಸರ್ಪ ದೋಷ ಇದ್ದಂಥವ್ರು. ಸೊ ಇದು ಸುಮ್ಮನೆ ಭಯಪಡಿಸುವಂಥದ್ದು. ಹೀಗೆ ಜಾತಕವನ್ನು ನೋಡೋ ವಿಧಾನ ಅದಲ್ಲ. ಜಾತಕವನ್ನು <clears throat> first ನಿಮ್ಮ ಲಗ್ನ ಯಾವುದು ಅಂತ ಕಂಡುಹಿಡಿಬೇಕು. ಬರ್ತ್ ಟೈಮ್ ಮಿಸ್ಟೇಕ್ ಆಗಿರುತ್ತೆ, ಅದನ್ನು ತಿದ್ದಬೇಕು. ನಿಮ್ಮ ಲಗ್ನವನ್ನು ಕಂಡುಹಿಡಿಯೋದಕ್ಕೆ ನಿಮ್ಮ ಜೀವನದಲ್ಲಿ ನಡೆದಿರೋ ಹಳೆಯ ಘಟನೆಗಳನ್ನು ಕೆಲವು ನೋಡಿ ಅನಂತರ ನಿಮ್ಮ ಲಗ್ನವನ್ನು ತಿದ್ದಿ, <clears throat> ಲಗ್ನದಿಂದ, ಪಾದ ಲಗ್ನದಿಂದ, ಉಪಪಾದ ಲಗ್ನದಿಂದ, ಚಂದ್ರ ಲಗ್ನದಿಂದ, ಸೂರ್ಯ ಲಗ್ನದಿಂದ ಎಲ್ಲ ನೋಡಬೇಕು. ವಿಂಶೋತ್ತರಿ ದಶೆಯನ್ನು, ಚರದಶೆಯನ್ನು, <clears throat> ಬೇರೆ ಬೇರೆ ದಶೆಗಳು, ಕಂಡೀಷನಲ್ ದಶೆ ಅಂತ ಬರುತ್ತೆ. ಎಲ್ರಿಗೂ ವಿಂಶೋತ್ತರ ದಶೆ ಅಪ್ಲಿಕೇಬಲ್ ಆಗಲ್ಲ. ಎಲ್ಲ ಮಾಡಿ ನಾವು ಭವಿಷ್ಯವನ್ನು ಹೇಳಬೇಕು. ಆಮೇಲೆ ಪರಿಹಾರಕ್ಕೆ ಬಂದಾಗ ಪರಿಹಾರದಲ್ಲಿ ಬಂದು ಯಾವುದೋ ದೊಡ್ಡ ದೊಡ್ಡ gem stones, numerology, tarot card ಇದು ಯಾವುದೂ ಇಲ್ಲ. ಅದೇ ಥರ ವಾಸ್ತುವಿನ ಒಂದು ವೈಜ್ಞಾನಿಕತೆ ಹೋಗಿ ಅದರಲ್ಲೂ ಏನೇನೋ ಪರಿಹಾರಗಳು ಬಂದು ಸೇರ್ಕೊಂಡಿದೆ, ಅವಲ್ಲ. ಮಂತ್ರಜಪ ದಾನಗಳಿಗೆ ಮೊದಲ ಪ್ರಾಧಾನ್ಯತೆ. ಅದನ್ನು ನೀವು ಕೂಡ ಮಾಡ್ಬೋದು. ಇದನ್ನು ಯಾರೋ ಒಬ್ಬರು ಬಂದು ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮಂತ್ರಜಪವನ್ನು ನೀವೇ ಮಾಡ್ಬೋದು. ಅದರ ನಂತರದಲ್ಲಿ ಜ್ಯೋತಿಷ್ಯನೇ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಗ್ರಹಗಳೆಲ್ಲ ಇಲ್ಲ ಅಂತ ಹೇಳ್ತಾರೆ. ಈ ಬಗೆಯಲ್ಲಿ ನಾವು ನೋಡಿದ್ರೆ ಸೂರ್ಯ ಕೂಡ ಒಂದು ಗ್ರಹ. ಆ ಗ್ರಹದ ಇನ್ಫ್ಲುಯೆನ್ಸ್ ನಮ್ಮಲ್ಲಿ ಹೇಗಾಗುತ್ತೆ ಅನ್ನೋದನ್ನ ನೀವು ಗೂಗಲ್ ಮಾಡಿ ನೋಡಿ. ಸೈಕಲಾಜಿಕಲ್ ಆಗಿ ಅಥವಾ ಫಿಸಿಕಲ್ ಆಗಿ ನಿಮ್ಮ ದೇಹದ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ ಸೂರ್ಯ ಹೇಗೆ ಪರಿಣಾಮ ಬೀರ್ತಾನೆ ಅಂತ ನೋಡಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಬೇರೆ ಗ್ರಹಗಳು, ನವಗ್ರಹಗಳ ಒಂದೇ ಗ್ರಹದ ಪರಿಣಾಮ ಇಷ್ಟಿರುವಾಗ ನವಗ್ರಹಗಳ ಪರಿಣಾಮ ಹೇಗೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೈಂಟಿಫಿಕ್ ಆಗಿ ಈ ಮುಂದೊಂದು ದಿನ ಇದರ ಪರಿಣಾಮಗಳು ನಮ್ಮ ಮೇಲೆ ಗೊತ್ತಾಗುತ್ತೆ. ಸೊ ಅದನ್ನು ಜಾಸ್ತಿ ದಿನ ಏನಿಲ್ಲ. ಹಾಗೆ ಜ್ಯೋತಿಷ್ಯವನ್ನು ನಾವು ವಿಡಂಬನೆ ಮಾಡೋದಕ್ಕಿಂತ ಮುಂಚೆ ಬಹಳ ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕಾಗುತ್ತೆ. ತುಲಾ ರಾಶಿಯಲ್ಲಿ ಜನಿಸಿದಂಥವರಿಗೆ ಈ 2025ರ ಕೊನೆಯ ತಿಂಗಳು ಡಿಸೆಂಬರಿನಲ್ಲಿ ನಡೆಯಬಹುದಾದ ಘಟನೆಗಳ ಬಗ್ಗೆ ನಾವು ನೋಡೋದಾದರೆ, ರಾಶ್ಯಾಧಿಪತಿ ಎರಡನೇ ಮನೆಯಲ್ಲಿ ಬಹಳ ಚೆನ್ನಾಗಿದೆ. ಯಾವ ವಿಷಯಕ್ಕೆ ಅಂದರೆ ಹಣಕಾಸಿನ ವಿಷಯಕ್ಕೆ. ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರು ಹಣ ಸಿಕ್ಕಾಕೊಂಡಿರುತ್ತೆ, ಬಂದಿರಲ್ಲ ಅವ್ರಿಗೆ. ಆಮೇಲೆ ಹಣಕಾಸಿಗೆ ಸಂಬಂಧಪಟ್ಟ ವ್ಯವಹಾರ ಮಾಡುವಂಥವ್ರಿಗೆ ಬಹಳ ಬಹಳ ಚೆನ್ನಾಗಿದೆ. ಸಡನ್ನಾಗಿ ಹಣ ಬಂದ್ಬಿಡ್ಬೋದು. ಆಮೇಲೆ ಸಿಗಾಕೊಂಡಿರುವಂಥ ಹಣ. ಎರಡನೇದಾಗಿ ಬಂದು ನಿಮ್ಮ ಬಿಸ್ನೆಸ್ಸಲ್ಲೇ ಫೈನಾನ್ಷಿಯಲ್ ಫ್ಲೋ ಹೆಚ್ಚಾಗ್ಬೋದು. ಆಮೇಲೆ ನಿಮಗೆ ಸಡನ್ನಾಗಿ ಲಾಭ ಬರ್ಬೋದು. ಈಗ ನೀವು ಇದುವರೆಗೂ ನಿರೀಕ್ಷೆನೇ ಮಾಡಿರೋದಿಲ್ಲ, ನೀವು ಯಾವುದೋ ಒಂದು ಬಿಸ್ನೆಸ್ಸಲ್ಲಿದ್ದರೆ ಅಷ್ಟು ಲಾಭ ಬಂದ್ಬಿಡ್ಬೋದು. ಜಾಬಲ್ಲಿದ್ದರೂ ಕೂಡ ಸಡನ್ ಪ್ರಮೋಷನ್ನು ಅಥವಾ ಟ್ರಾನ್ಸ್ಫರ್ ಆಗ್ಬೋದು, ಅದು ಕೂಡ ಸ್ಯಾಲ್ರಿ ಜಾಸ್ತಿ ಆಗುವಂಥ ಸಾಧ್ಯತೆ ಭಾಳ ಭಾಳ ಹೆಚ್ಚಾಗಿದೆ. ಸೊ ಇದು ಹಣಕಾಸಿಗೆ ಸಂಬಂಧಪಟ್ಟಂತೆ ಇದೊಂದು ಒಳ್ಳೆಯ ಧನಯೋಗ. ಬಟ್ ಇದೇ ಯೋಗ ಏನಾದರೂ ನಿಮ್ಮ ಜಾತಕದಲ್ಲಿ ರಿಪೀಟ್ ಆಗಿದ್ದರೆ ಅಲ್ಲಿ ಮಾತ್ರ ಖಂಡಿತವಾಗ್ಲೂ ಹೇಳ್ಬೋದು you will be ಏನೋ ಒಂದು ಮಿಲಿಯನಿಯರ್ ಆಗುವಂಥ ಅವಕಾಶಗಳು ಅತಿ ಹೆಚ್ಚಾಗಿದೆ ಅಂತ ಹೇಳೋದು. ಯಾಕೆಂದರೆ ಶುಕ್ರಗ್ರಹ ಬಂದು ಒಳ್ಳೆಯ ಮನೆಯಲ್ಲಿ ಇರುವಂಥದ್ದು. ಬಟ್ ಇದು ವೈವಾಹಿಕ ಜೀವನಕ್ಕೆ ಒಳ್ಳೆಯದಲ್ಲ, ಸ್ವಲ್ಪ ಕಿರಿಕಿರಿಗಳನ್ನು ಜಗಳನ ಉಂಟು ಮಾಡುತ್ತೆ. ಮೇಜರ್ ಆಗಿರುವಂಥ ಇಶ್ಯೂಸ್ ಯಾವುದೂ ಇಲ್ಲ. ಆಮೇಲೆ ಕುಟುಂಬ ಸ್ಥಾನ ಬಹಳ ಚೆನ್ನಾಗಿರೋದ್ರಿಂದ ಒಂದು ಮಾತ್ರ ಒಂದು ಮನೆಯನ್ನು, ಗೃಹವನ್ನು ನಿರ್ಮಾಣ ಮಾಡೋದಕ್ಕೆ ಈ ಒಂದು ಸಮಯ ಒಂದು ಇದಾಗತ್ತೆ, ಅದು ಫೌಂಡೇಶನ್ ಥರ ಅಂತ ಅನ್ಕೊಳ್ಳಿ. ಆ ಥರದ ಒಂದು ನಿರ್ಧಾರಗಳನ್ನು ತಗೊಳ್ತೀರ. ಈಗ ಮನೆ ಕಟ್ಟೋ ಪ್ಲ್ಯಾನ್ ಇರುತ್ತೆ, ಅದು ಅಲ್ಲೇ ಬಿದ್ದಿರುತ್ತೆ, ಆ ಐಡಿಯಾನ ಯಾರು ಯೋಚನೆ ಮಾಡಿಲ್ಲ. ಬಟ್ ಈ ಟೈಮಲ್ಲಿ ಆ ಥಾಟ್ಸ್ ನಿಮಗೆ ಬಂದು ಅದನ್ನು ಮಾಡಬೇಕು ಅಂತ ಅನ್ಸೋದಕ್ಕೆ ಸಾಧ್ಯವಾಗುತ್ತೆ. ಅದರಲ್ಲಿ ನೀವು ಸಫಲತೆನೇ ಕೂಡ ಪಡಿತೀರ, ಸಕ್ಸಸ್ಫುಲ್ ಕೂಡ ಆಗ್ತೀರಾ. ಆಮೇಲೆ ಸಂತಾನಕ್ಕಾಗಿ ಪ್ರಯತ್ನ ಮಾಡ್ತಿರೋ ದಂಪತಿಗಳಿಗೆ ಒಳ್ಳೆಯದಲ್ಲ. ಆಮೇಲೆ ಒಂದು ಶನಿಗ್ರಹದ ಇದನ್ನು ನೋಡ್ತಾ ಇದ್ದರೆ ನಿಮಗೆ ಕೆಲಸ ಮಾಡೋ ಸ್ಥಳದಲ್ಲಿ ಮತ್ತು ನೆಂಟರಿಷ್ಟರು ಬಂಧು ಬಳಗದವರು, ಎಸ್ಪೆಷಲಿ ತಾಯಿಯ ಕಡೆ ನೆಂಟರಿಂದ ಶತ್ರುತ್ವ ಉಂಟಾಗುತ್ತೆ, ಕಿರಿಕಿರಿಗಳು ಉಂಟಾಗುತ್ತೆ. ಇದ್ರ ಬಗ್ಗೆ ಗಮನ ಇರಲಿ. 100% ನಾವು ಅದನ್ನು ಸ್ಟಾಪ್ ಮಾಡೋಕ್ಕಾಗಲ್ಲ, ಬಟ್ ನೀವು ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಅದನ್ನು ತಡಿಬೋದು. ನನ್ನ ಒಂದು ಆಲೋಚನೆಯಲ್ಲಿ ಹೇಳೋದಾದರೆ ಕಣ್ಣಿನ ಆರೋಗ್ಯದ ಕಡೆ ಗಮನ ಇರಲಿ, ಹಲ್ಲುಗಳ ಆರೋಗ್ಯದ ಬಗ್ಗೆ ಗಮನ ಇರಲಿ. ಎರಡರಲ್ಲೂ ಕೂಡ ಏನಾದರೂ ಒಂದು ದೋಷ ಉಂಟಾಗುವಂಥ ಸಾಧ್ಯತೆ ಗೊತ್ತಾಗುತ್ತೆ. ಬಟ್ ಇದನ್ನು ಮ್ಯಾನೇಜಬಲ್, ಏನಂಥ ಒಂದು ದೊಡ್ಡ ಪ್ರಾಬ್ಲಮ್ ಏನಲ್ಲ, ಸಣ್ಣ ಪುಟ್ಟ ಇಂಡಿಕೇಶನ್ಸ್. ಬಟ್ ನೀವು ಮೇಜರಾಗಿ ಗಮನ ಕೊಡಬೇಕಾಗಿರೋದು ಇನ್ವೆಸ್ಟ್ಮೆಂಟ್ಗಳನ್ನ ಮಾಡೋದ್ರಲ್ಲಿ ಮಾಡ್ಬೋದು. ಬಟ್ ಈಗ ಆಲೋಚನೆಗಳಿಗೆ ಗಮನ ಕೊಡಿ. ಮನಸ್ಸು ತುಂಬ ಒಂದು ರೀತಿ ಫ್ಲಕ್ಚುಯೇಷನ್ ಆಗ್ತಾ ಹೋಗುತ್ತೆ. ಸೊ ಇಷ್ಟು ವಿಷಯಗಳು ತುಲಾರಾಶಿಗೆ ಸಂಬಂಧಪಟ್ಟಿದ್ದು. ನಮಸ್ಕಾರ.